ಮಾಡಿ ಲೈಕ್ ಮಾಡಿ ಕಮೆಂಟ್.
ಹಾಯ್ ರೀ ಮೇಡಮ್, ಯಾವೂರು ನಿಮ್ದು?
ನಮ್ಮ ದಾವಣಗೆರೆ, ನಾವಿರೋದು ಬೆಂಗಳೂರಲ್ಲಿ.
ಇಲ್ಲಿ ಅದಕ್ಕೆ ಬಂದಿದ್ದ?
ರೀಲ್ಸ್ ಮಾಡೋಕ್ಕೆ.
ಯಾರ ಹತ್ರ?
ಈಶುನ ಹತ್ರ.
ಹೌದಾ? ಹೆಂಗೆ ಪರಿಚಯ?
ಇನ್ಸ್ಟಾದಲ್ಲಿ ನೋಡ್ತಾ ಇದ್ದೆ, ಫಾಲೋವರ್ಸ್ ತುಂಬ ಜಾಸ್ತಿ ಇದ್ರಾ, ಸ್ವಲ್ಪ ಬಂದರೆ ಏನಾದರೂ ನಮಗೂ ಫಾಲೋವರ್ಸ್ ಆಗ್ತಾರೆ ಅಂತ ಬಂದ್ವಿ.
ಹ್ಞೂ ಹ್ಞೂ
ಹಾಗೆ ಮೀಟ್ ಆದ್ವಿ, ರೀಲ್ಸ್ ಮಾಡಿದ್ವಿ.
ಹ್ಞೂ
ಇದು ಮೂರನೇ ಟೈಮ್ ಬರ್ತಾ ಇದ್ದೀನಿ.
ಹ್ಞೂ
ಸ್ವಲ್ಪ ಫಾಲೋವರ್ಸು ಜಾಸ್ತಿ ಆಗಿದ್ದಾರೆ ಈಶ್ವರ್ ಕಡೆಯಿಂದ.
ಹ್ಞೂ.
Thank you, thank you.
ಮತ್ತು ಬ್ರೋ, ನಿನ್ನ ಹೆಸ್ರೇನು?
ನಮ್ಮ ಹೆಸರು ವಿ ಭಾಸ್ಕರ್ ಆಚಾರ್ಯ ಅಂತ, ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಹಾಂ, ನಮ್ಮ ಹೆಸರು ಭಾಸ್ಕರ್ ಅಂತ.
ಹೆಸ್ರೇನು? ಭಾಸ್ಕರ್. ಏನು ಕೆಲಸ ಮಾಡೋದು?
ನಾವು ಇದು ಗಾರೆ ಕೆಲಸ.
ಗ್ಯಾರೆ ಕೆಲಸ.
ಹಾಂ
ನಾವು ಗ್ಯಾರೆ ಕೆಲಸ ಮಾಡೋದು.
ಹಾಂ, ಓಕೆ.
ಮೇಡಮ್, ನೀನೇನು ನೌಕರಿ ಮಾಡ್ತೀಯ? ಮೇಕಪ್ ಮಾಡೋದು, ಮೇಕಪ್ ಮಾಡೋದು, ಹುಡುಗರಿಗೆ ಕಾಳು ಹಾಕೋದು ಒಂದೇ ಗೊತ್ತ.
ಮೇಕಪ್ ಇಲ್ಲಪ್ಪ. ಆ್ಯಕ್ಚುಲಿ ನಾನು ಆ್ಯಕ್ಟಿಂಗ್ ಕ್ಲಾಸಲ್ಲೇ ಹೋಗ್ತಾ ಇದ್ದೀನಿ.
ಹ್ಞೂ
ನೆಕ್ಸ್ಟು ಸೀರಿಯಲ್ಲು, ಮೂವಿ ಏನಕ್ಕಾದ್ರೂ ಹೋಗ್ಬೇಕಂತ ಪ್ಲ್ಯಾನ್ ಇದೆ.
ಹ್ಞೂ
ಜಿಮ್ಮಿಗೆ ಹೋಗ್ತಾ 3 ವರ್ಷದಿಂದ ಜಿಮ್ಮು ವರ್ಕೌಟ್ ಮಾಡ್ತಾ ಇದ್ದೀನಿ. ಒಟ್ಟು ಎರಡರಲ್ಲಿ ಯಾವುದಾದ್ರೂ ಒಂದು ಅಚೀವ್ ಮಾಡ್ಬೇಕಂತ ಆಸೆ ಇದೆ.
ಹ್ಞೂ. ಮತ್ತು ಮುಂದ್ಲ ಕನಸು?
ಮುಂದೆ ಕನಸೇನಿಲ್ಲ ಅಷ್ಟೇ.
ಹೀರೋಯಿನ್ ಆಗಬೇಕು ಅನ್ನೋ ಕನಸು.
ಹೀರೋಣಿ ಯಾರು?
ಹ್ಞೂ, ಚಾನ್ಸ್ ಕೊಟ್ಟರೆ ಪಕ್ಕ ಹೀರೋಯಿನ್ ಆದೇ ಹಾಕ್ನಪ್ಪ.
ಹೌದು,
ಹೌದಾ?
ಹೌದು.
ಹೀರೋಣಿ ಆತಿಯ ಏನು ಸೈಡ್ ಹಾಕ್ರಿ ವಿಲನ್ ಆತಿಯ?
ವಿಲನ್ ಆಗಲ್ಲ, ರೌಡಿಸಮ್ ಮಾಡ್ತೀನಿ ಸಾಕು.
ಜಮ್ಮ.
ಹ್ಞೂ, ಅಲ್ಲಿರೋರು ಯಾರು?
ಆ ಹುಡುಗಿ ಅಲ್ಲ, ಆ ಹುಡುಗಿ ಯಾರು?
ನಿಮ್ಮ ಮಿಸ್ಸಸ್ಸು
ಅವ್ರ ಮಿಸ್ಸಸ್ಸು.
ಹೌದಾ?
ಹೌದು.
ಒಂದಮ್ಮ.
ಹಾಂ, ಬರ್ರಿ ಬರ್ರಿ, ಒಂದು ಲೇಟ್ ಆಗುತ್ತೆ.
ಹಾಂ ಹಾಂ ಹಾಂ, ಇರಿ ಇರಿ ಇರಿ, ಹಿಂಗ್ಯಾಕೆ ಮಾಡ್ತೀರ? ಇನ್ನೊಂದು 2 ನಿಮಿಷ ತಾಳಿ, ಹಿಂಗ್ಯಾಕೆ ಮಾಡ್ತೀರ?
ಓ, ಹಂಗೆ
ಕಾಂಟ್ಯಾಕ್ಟ್ ಕೊಡಿ. ಯಾವ ಊರು ನಿಂದು?
ಲೂಸ.
ಹಾಂ.
ಸಾಕು. ಅಲ್ಲಿ ಆ ಕಡೆ ಇದ್ದಾರಲ್ಲ, ಅದು ಎಡಿಟಿಂಗ್ ಇದು ಮಾಡಿ ಇದು ಮಾಡಿ. ಬನ್ನಿ ಬನ್ನಿ ಬನ್ನಿ
ಹ್ಞೂ,
ಸಾಕು, ಕಟ್ ಮಾಡು, ಸಾಕು.
ಬನ್ನಿ. ಹಾಂ ಹಾಂ, ಸರಿ.
ಸರಿ ಹೋಗು. ಆಯ್ತು.
ಅವ್ರು ಹೋತಾರ, ನೀನು ಅವ್ರನ್ನ ಕಳಿಸಿ ಬರೋದ್ ಬಿಟ್ಟು ಇಲ್ಲಿಗೆ ಬರ್ತಾನ ನಾನು.
ಹ್ಞೂ, ನಿನ್ನ
ಏ, ಮುಂದೆ ಇರ್ತಿ ಬಿಡತ್ತ, ಮುಂದೆ ಇರ್ತೀವನು. ಫೋನ್ ಮಾಡು.
ಆಯ್, ಎಲ್ಲರೂ ನೋಡ್ತೀರಾ, ನಾವು ಗ್ಯಾರೆ ಕೆಲಸ ಮಾಡ್ತೀವಿ, ಎಲ್ಲರೂ ಸಪೋರ್ಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಆ ಕಡೆ ತಿರುಗ್ ಸಾಕು.
ಇದು ನಮ್ಮ ಹುಡುಗಿ ಇಲ್ಲಿಗ.
ದಾವಣಗೆರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮ್ಮ ಚಿಕ್ಕಮಗಳೂರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ
ಬಾಯ್.
ಬಾಯ್, ಒಳ್ಳೇದಾಗಲಿ, ಹೋಗಿ ಬನ್ನಿ.
ಪ್ರೋತ್ಸಾಹಿಸಿ, ಆಶ್ರಯಿಸಿ. ಓಕೆ, ಬಾಯ್ ಬಾಯ್, thank you.
ಕಟ್ ಮಾಡಿ ಬಾರಲ್ಲ.
ಆಯ್ತು, ಬನ್ನಿ. ಇರೋ ಕಣಮ್ಮ, ಹೋಗ್ಬೇಕು. ಇವಾಗ ಎಲ್ಲಿಗೆ? ಅಲ್ಲ, ಇವಾಗ ಎಲ್ಲಿಗೆ ಹೊಂಟ್ರಿ ಹೇಳು?
ನಾನು ಚಿಕ್ಕಮಗಳೂರು.
ನೀನು ಮನೆಗನ?
ನಾವು ಮನೆ ಮನೆ
ಹೋಗೋಣ ಬಾ, ಹಂಗೆ ಮಾತಾಡ್ಕೊಂತ.
ನಡಿಯಪ್ಪ.
ಬೇಡ ಬೇಡ ಬೇಡ, ಕರ್ಕ.
ಕಟ್ ಮಾಡಿ.
ತಡಿ ತಡಿ,
ನೀವು ಹುಡುಗಿಯರ್ ಲೈನ್ ನೋಡಿಲಿ ಅಂತ ಇನ್ನು ತೋರಿಸ್ತಾವನೆ.
ನಮಗೆಲ್ಲ ಹುಡುಗಿಯರು ಅಲ್ಲ ಅಲ್ಲ, ನಮ್ಮ ಫೇಸ್ಗೆಲ್ಲ ಹುಡುಗಿಯರು ಬಿಡ್ತಾರ.
ಮೂರು ಹುಡ್ಸಿದಾನೆ, ಇನ್ನು ಸಾಲದಂತೆ ನೋಡ್ರಪ್ಪ.
ಹಾಂ,
ಅಯ್ಯೋ, ದಿನಕ್ಕೆ 100 ಬೀಳ್ತಾವ ನೋಡಿ. ಚೆನ್ನಾಗೈತೆ ಫೇಸ್.
ಹ್ಞೂ,
ಏನ ನಮ್ಮ ತಂಗಿ ಚೆನ್ನಾಗಿ ನೋಡ್ಕಮ್ಮಲ್ಲ, ತಂಗಿ ಅಲ್ಲ ಮಗಳನ್ನ ಚೆನ್ನಾಗಿ ನೋಡ್ಕೆ.
ಇವನು ಎಲ್ಲಿಗೆ ಬರ್ತಾನ? ಆಯ್ ಸರ್, ಎಲ್ಲಿಗೆ ಹೊಂಟ್ರಿ ನೀ?
ಅಯ್ಯೋ,
ಅವ್ರಿಗೆ ಎಷ್ಟು ಏನು?
ಏಯ್ ಸರ್, ಏ ಕುಳ ಸರ್,
ಇವ್ರೀಗ
ಹಾಂ,
ನೀ ಅಲ್ಲ, ನೀ ಎಲ್ಲಿಗೆ ಗೊತ್ತಿ ಹೇಳಪ್ಪ?
ನಮಗೆ ಎಷ್ಟು
ನೀ ಎಲ್ಲಿಗೆ ಗೊತ್ತೀಯ? ಸಿಮೆಂಟ್ ಹಚ್ಕೊಂಡು ಮಕ ನೋಡು, ಬಂಗಾರ ಆಗ್ಯದ ಅದ್ರದ್ದು. ಅಲ್ಲ, ಹಾಂ, ನಡಿ ನಡಿ, ಹೋಗೋಣ ಬಾ.
ಅದು ನೋಡಿ, ಎಷ್ಟೇ ಎಷ್ಟು ಗಿಟ್ಟ ಹೆಂಗ್ ಬರತ್ತಾನೆ.
ಇರೋದೇ 3 ಫೂಟು, ಮಾಡೋ ಸ್ಟೈಲ್ ನೋಡು, ಅಪ್ಪನಂಗೆ ಅದ ಒಂದು.
ಏನೋ ಬಿದ್ದಿದ.
ಚುಚ್ಚುತ್ತೆ ತಂಬ ಇಲ್ಲಿ. ನಾಟ್ಗಳ ನನಗೆ ಮಣ್ಣು ತಗೊಂಡು ಹಾಕ್ತೀಯ ಆ?
ಏ, ಅದೆಲ್ಲ ಕಾಲಿಡ್ಬೇಡಿ. ಓ, ಇದು ಗುಂಡಿ.
ಸುದಿ.
ಗೊತ್ತು, ನನಗೆ ಮಣ್ಣು ಹಾಕ್ತಾನೆ.
ನಿನಗೆ ಮಣ್ಣು ಹಾಕ್ತಾನೆ ನೋಡು ಹುಡುಗ. ಹೆಂಗವನ, ನೀನು ನೋಡಿ ಮಣ್ಣು ಹಾಕಂಗಿದ್ದಾನ.
ಏ, ಕರೆಂಟು ಕರೆಂಟು ಕರೆಂಟು.
ವಿಶ್ವ, ನಡ್ಕೊಂಡೆ ಹೋಗ್ತೀವಿ ಹೋಟ್ಲಿಗೆ.
ಹಾಂ, ನಡ್ಕಂತ ಹೋಗ್ತೀಯಾ?
ಹಾಂ.
ನಾವು ಬರ್ತೀನಿ ಬಾ.
ಹಾ.
ನಾವು ಬರ್ತೀವಿ ಬಾ ಅಲ್ತಾನ.
ಬರ್ತೀಯಾ?
ಹ್ಞೂ, ಬರ್ತೀನಿ ಬಾ. ಇಲ್ಲಿ ಏನದ, ಏನೇನು ಕೆಲಸ ಕೊಡ್ತೀರೇನ್ರಿ? ನಿಮ್ಮ ಮನೆಗೆ ಬರ್ತೀವಿ.
ನಮ್ಮ ಮನೆಗೆ ನಮಗೆ ಕೆಲಸ ಇಲ್ರಿ
ಹಾಂ, ಆಯ್ತು, ಕೊಡೋಣ ಬನ್ನಿ.
ಹಾಂ.
ಅಪ್ಪ.
ಕೊಡೋಣ, ನಮಗೆ ಕೆಲಸ ಇಲ್ಲ.
ಅಲ್ಲ ಮೇಡಮ್, ಮೇಡಮ್ ಅಂದರೆ ಮೇಕಪ್ ಮಾಡಿದ್ರೆ ಒಂದು ನಂಬರ್.
ಹಾಂ, ಹಿಂಗೆ.
ನೆಕ್ಸ್ಟ್ ಫಿಲಿಮಿಗೆ ಹೀರೋಯಿನ್ ಆಗ್ತಾರಂತೆ.
ಬೇಕಾ?
ಯಾರನ್ನ ಇದ್ದರೆ ಕರ್ಕೊಂಡು ಹೋಗಿ.
ಯಾರಾದ್ರೂ ಚಾನ್ಸ್ ಕೊಟ್ರೆ ಪಕ್ಕ.
ಹಾಂ
ಜಿಮ್ಮರು, ಜಿಮ್ ಟ್ರೈನಿಂಗ್ ಗಿನಿಂಗ್ ಕೊಡು ನೀನು.
ಜಿಮ್ ಟ್ರೈನರ್.
ಹಾಂ, ಬಾಡಿ ಜುಮ್ಮರು ಹೊಡೆದ್ರೆ ಒಂದೇ ಪಂಚ, ಯಾವ ಹೀರೋಗಳು ಹೊಡಿಯಲ್ಲ, ವಿಲನ್ಗಳು ಹೊಡಿಯಲ್ಲ ಅಂತ ಹೇಳ್ತಾ ಇದಾರೆ ಇವರು ಬಾಡಿ ಬಿಲ್ಡರ್.
ನನಗೆ ಆಕ್ಟಿಂಗ್ ಗಿಕ್ಟಿಂಗ್ ಎಲ್ಲ ಬರಂಗಿಲ್ಲ.
ಬೇಕಾದ್ರೆ ಹ್ಞೂ ಇದು ಮಾತ್ರ ಪಕ್ಕ ಮಾಡ್ತಾರೆ.
ಬಾಕ್ಸಿಂಗು, ಫೈಟಿಂಗು
ಮತ್ತು ಚೆನ್ನಾಗಿರೋ ಫುಡ್ ಇದ್ರೆ ಸೇರ್ ಸೇರ್ ಹೊಡಿತಾರ.
ಅಷ್ಟಕ್ಕಷ್ಟೇ ಲಾಯಕ್ಕೆ.
ಇದು ಬಿಟ್ಟರೆ ಏನು ಗೊತ್ತಿಲ್ಲಪ್ಪ ಇವ್ರಿಗೆ.
ಏ, ಡಯಟ್ ಕಂಡ್ಲ, ಡಯಟ್ ಡಯಟ್
ಹಾಂ, ಮತ್ತೆ ಆಯ್ತು ಆಯ್ತು, ಏನು
ಸಾಕು ಸಾಕು ಬ್ರೋ, ಇರೋದು.
ಡಯಟ್ ಡಯಟ್.
ಇನ್ನೂ 2 ನಿಮಿಷ ಅದ.
ಸಾಕು ಬಿಡಿ. ಇನ್ನೂ 2 ನಿಮಿಷ.
ಹ್ಞೂ.
ಸಾಕು, ಕಟ್ ಮಾಡ್ಲಾ? ಏ, ಅಲ್ಲಿ ಹೋಗ್ತಾ ಇರೋದು ನೋಡಲ್ಲಿ.
ಏ ಏ ಏ ಏಯ್,
ಸಾಕು, ಕಟ್ ಮಾಡು.
ಆಯ್ತಾ?
ಇಶು, ಆ ಪಾಪ ಹೋಗ್ತೈತಿ ಇದಕ್ಕ.
ಹ್ಞೂ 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 ಹ್ಞೂ.
ಅಲ್ಲ.